ಹಾಯ್ ಫ್ರೆಂಡ್ಸ್, ಎಲ್ಲ ನನ್ನ ರೈತ ಬಾಂಧವರು, ಇವತ್ತು ಸಿಹಿ ಸುದ್ದಿ. ಗುರುವಾರಂದು bengalurumarket ಯಶವಂತಪುರದಲ್ಲಿ ಒಳ್ಳೆ ರೇಟು, ಸಂತಸದ ಸುದ್ದಿ ಅಂತ ನಾವು ತಿಳಿಬೋದು. ಇಷ್ಟು ದಿನ ನಾನು ಹೇಳಿದ್ದೆ ರೇಟ್ ಜಾಸ್ತಿ ಆಗ್ತದಂತ ಹೇಳಿದ್ದೆ, ಆದ್ರೂ ಬೇಡ ಕಮಿಟ್ ಹಾಕಿದ್ರಿ. ಈಗ ತಾವೇ ನೋಡಬೇಕಾಗ್ತದೆ. ಈ ನನ್ನ ವಿಡಿಯೋ ಪೂರ್ತಿ ನೋಡಿ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬ್ರಿದ್ದೀರಿ ಸಬ್ಸ್ಕ್ರೈಬರ್ ಆಗಿ, ಒಳ್ಳೆಯ ಮಾಹಿತಿ ಅಂತ ತಿಳಿಬೋದು. ಸುಮ್ಮನೆ ನಾನು ಮಾರ್ಕೆಟ್ಗೆ ಹೋಗಿ ಬಿಡಲಿಕ್ಕೆ ನಾನೇನು ಹುಚ್ಚಲ್ಲ. ಬನ್ನಿ ನೋಡೋಣ. ಬೆಂಗಳೂರು ಯಶವಂತಪುರ ಮಾರುಕಟ್ಟೆಯಲ್ಲಿ ನೋಡೋದಾದರೆ 4200 ರೂಪಾಯಿಗೆ ಒಂದು ಕ್ವಿಂಟಲು, 4550 ರೂಪಾಯಿಗೆ ಒಂದು ಕ್ವಿಂಟಲು, 4800 ರೂಪಾಯಿಗೆ ಒಂದು ಕ್ವಿಂಟಲು. ಟಾಪ್ ರೇಟ್ ನೀವು ನೋಡ್ತಾ ಇರುವಂಥ ಶುಂಠಿಗೆ 5100 ರೂಪಾಯಿ ಇಂದು ಮಾರ್ಕೆಟಲ್ಲಿ ಹರಾಜು ಟೆಂಡರ್ ಆಗಿದೆ. ಇದು ಹಳೆ ಶುಂಠಿ ರೇಟ ಬೆಲೆ. ಒಳ್ಳೆಯ ಮಾಹಿತಿ. ಹಳೆ ಶುಂಠಿ ಯಾರಾದರೂ ಕಮಿಟ್ ಹತ್ರ ಕೇಳಿದ್ದಿರಲ್ಲ, ಅದಕ್ಕೆ ಇದು ಹಳೆ ಶುಂಠಿ ರೇಟು. ಚೆನ್ನಾಗಿ ಡ್ರೈ ದಪ್ಪ ಇದ್ದಿದ್ದು ಈ ರೇಟ್ ಆಗಿದೆ. ಮತ್ತು ಶಿವಮೊಗ್ಗದಲ್ಲಿ ನೋಡೋಣ ಬನ್ನಿ. ಶಿವಮೊಗ್ಗದಲ್ಲಿ ರೆಗೋಡಿ ಜಿಂಜೋರಿ ಫಸ್ಟ್ ನೋಡೋಣ, ಏನು ರೇಟ್ ಐತಿ. ರೆಗೋಡಿ ನೋಡೋದಾದರೆ 60 ಕೆ ಜಿಗೆ 2300 ರೂಪಾಯಿಂದ 2600 ರೂಪಾಯಿ ತನಕ ಇದೆ. ಮಧ್ಯಮ ನೋಡೋದಾದರೆ 2450 ರೂಪಾಯಿ ಇದೆ. ಪ್ರತಿ 60 ಕೆ ಜಿಗೆ ಈ ರೇಟ್ ಆಗಿದೆ. ಒಳ್ಳೆಯ ರೇಟು ಆಗಬೇಕಾಗಿತ್ತು, ಆಗಿದೆ. ಮತ್ತು ಪ್ರತಿ ಕ್ವಿಂಟಲ್ಗೆ ನೋಡೋದಾದರೆ 4100 ರೂಪಾಯಿಂದ 4400 ರೂಪಾಯಿ ತನಕ ಇದೆ. ಮಧ್ಯಮ ನೋಡೋದಾದರೆ 4250 ರೂಪಾಯಿ ಇದೆ, 4300 ರೂಪಾಯಿ ಇದೆ. ಈ ರೀತಿ ಚೇಂಜಸ್ ಇರ್ತದೆ. ಶುಂಠಿ ಚೆನ್ನಾಗಿದ್ದಿದ್ದು ರೇಟ್ ಜಾಸ್ತಿ, ಸ್ವಲ್ಪ ಅದರಲ್ಲೇ ಮಿಕ್ಸ್ ಇದ್ದಿದ್ದು ಕಮ್ಮಿ. ಮತ್ತು ಹಿಮಾಚಲಲ್ಲಿ ನೋಡೋಣ ಬನ್ನಿ. ಪ್ರತಿ 60 ಕೆ ಜಿಗೆ 3000 ರೂಪಾಯಿಂದ 3100, 150 ರೂಪಾಯಿ ಇದೆ ಇಂದಿನ ಶುಂಠಿ ಮಾರ್ಕೆಟ್ ಹಿಮಾಚಲ. ಅಂದರೆ ಹಿಮಾಚಲ ರೇಟ್, ಹಿಮಾಚಲ ಶುಂಠಿಗೆ ರೇಟ್ ಈ ರೇಟ್ ಆಗಿದೆ. ಮತ್ತು ಪ್ರತಿ ಕ್ವಿಂಟಲ್ಗೆ ನೋಡೋದಾದರೆ 4400 ರೂಪಾಯಿಂದ 4600, 4800 ರೂಪಾಯಿ ತನಕ ಇದೆ ಪ್ರತಿ ಕ್ವಿಂಟಲ್ಗೆ. ಈ ರೀತಿ ನೀವು ನೋಡ್ತಾ ಇರುವಂಥ ಶುಂಠಿಗೆ ಡ್ರೈ ದಪ್ಪ ಚೆನ್ನಾಗಿದ್ದಿದ್ದು. ಮತ್ತು ಮೈಸೂರಲ್ಲಿ ನೋಡೋಣ ಬನ್ನಿ. ಪ್ರತಿ ಕ್ವಿಂಟಲ್ಗೆ ನೋಡೋದಾದರೆ 3600 ರೂಪಾಯಿಂದ 3800, 4300 ರೂಪಾಯಿ ತನಕ ಇವತ್ತು ಟೆಂಡರ್ ಆಗಿದೆ, ಮಾರ್ಕೆಟಲ್ಲಿ ಹರಾಜಾಗಿದೆ. ಒಳ್ಳೆ ರೇಟ್ ಅಂತ ಅನ್ಬೋದು. ಶುಂಠಿ ಜಿಂಜರ್ ರೇಟ್ ತಾವು ನೋಡ್ತಾ ಇರುವಂಥ ಶುಂಠಿಗೆ ಈ ರೇಟ್ ಆಗಿದೆ ಮೈಸೂರು ಮಾರ್ಕೆಟಲ್ಲಿ. ಇವತ್ತಿನ ಸಂತಸದ ಸುದ್ದಿ. ರಾಮನಗರ ನೋಡೋಣ ಬನ್ನಿ. ಪ್ರತಿ ಕ್ವಿಂಟಲ್ಗೆ ನೋಡೋದಾದರೆ 3800 ರೂಪಾಯಿಂದ 4100 ರೂಪಾಯಿ ತನಕ ಇದೆ. ಮಧ್ಯಮ ನೋಡೋದಾದರೆ 4000 ಇದೆ.
4800 ರೂಪಾಯಿ ಇದೆ, 4500 ರೂಪಾಯಿ ಇದೆ. ಈ ರೀತಿ ಮಧ್ಯಮ ಬೆಲೆ ಇದೆ. ಗರಿಷ್ಠ, ಕನಿಷ್ಠ ಮತ್ತು ಮಧ್ಯಮ ಈ ರೇಟ್ ಆಗಿದೆ ಇವತ್ತಿನ ರಾಮನಗರ ಶುಂಠಿ ಬೆಲೆ, ಜಿಂಜರ್ ರೇಟ್. ಚನ್ನಪಟ್ಟಣ ನೋಡೋಣ ಬನ್ನಿ. ಚನ್ನಪಟ್ಟಣದಲ್ಲಿ ಇವತ್ತಿನ 100 ಕೆಜಿಗೆ ತಾವು ನೋಡ್ತಾ ಇರುವಂಥ ಶುಂಠಿಗೆ 3300 ರೂಪಾಯಿಯಿಂದ 4450 ರೂಪಾಯಿ ತನಕ ಇದೆ. ಮಧ್ಯಮ ನೋಡೋದಾದರೆ 4300 ಇದೆ, 4200 ಇದೆ. ಈ ರೀತಿ ಚೇಂಜಸ್ ಚೇಂಜಸ್ ರೇಟು. ಇವತ್ತು ಶುಂಠಿ ಬೆಲೆ ಮಾರುಕಟ್ಟೆಯಲ್ಲಿ ಈ ರೇಟ್ ಆಗಿದೆ. ಒಳ್ಳೆಯ ಮಾಹಿತಿ ಅಂತ ತಿಳಿಬೋದು. ಮತ್ತು ಇನ್ನೊಂದು ಹಾಸನದಲ್ಲಿ ನೋಡೋಣ ಬನ್ನಿ. ಹಾಸನದಲ್ಲಿ ನೀವು ನೋಡ್ತಾ ಇರುವಂಥ ಶುಂಠಿಗೆ ಇಂದಿನ ಮಾರುಕಟ್ಟೆಯಲ್ಲಿ 100 ಕೆಜಿಗೆ ನೋಡೋದಾದರೆ 3300 ರೂಪಾಯಿಯಿಂದ 4400 ರೂಪಾಯಿ ತನಕ ಇದೆ. ಮಧ್ಯಮ ನೋಡೋದಾದರೆ 3800 ಇದೆ, 3500 ಇದೆ, 4150 ರೂಪಾಯಿ ಇದೆ, 4100 ರೂಪಾಯಿ ಇದೆ. ಈ ರೀತಿ ಮಧ್ಯಮ ಬೆಲೆ ಇದೆ. ನೀವು ನೋಡ್ತಾ ಇರುವಂಥ ಶುಂಠಿಗೆ ಟಾಪ್ ರೇಟು 4400 ರೂಪಾಯಿ. ಇಂದಿನ ಮಾರುಕಟ್ಟೆ ಶುಂಠಿ ಬೆಲೆ ಇದಾಗಿದೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಒಳ್ಳೆಯ ಮಾಹಿತಿ. ನಾಳೆ ಸಿಗೋಣ. Thank you.